Hi, hello, namaste, welcome to Mom and Son's Creation YouTube channel. ವೀಕ್ಷಕರೇ, ತುಂಬ ಟೈಮ್ ಆಯಿತು. ತುಂಬ ಟೈಮ್ ನಂತರ ನಾನು ನಿಮಗೊಂದು ವಿಡಿಯೋ ಹಾಕ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ಎಲ್ಲರೂ ಕೇಳ್ತಾ ಇದ್ರಿ, ಮೇಡಮ್ ನಿಮ್ಮ ಗಿಡ ಹೊಸ ಗಿಡ ಹಾಕಿದ್ದೀರಾ, ಯಾವ ಥರ ಆಗಿದೆ ತೋರಿಸಿ ಅಂತ. ತುಂಬ ಚೆನ್ನಾಗಾಗಿದೆ ವೀಕ್ಷಕರೇ. ಆಲ್ಮೋಸ್ಟು ಹತ್ರ ಹತ್ರ ಮೂರು ತಿಂಗಳಾಯಿತು ಈ ಗಿಡಕ್ಕೆ. ತುಂಬ ಆರೋಗ್ಯಯುತವಾಗಿದೆ ಹಾಗೂ ಉತ್ತಮ ಫಸಲ್ ಸಹ ಕೊಡ್ತಾ ಉಂಟು. ಇವತ್ತು ನನಗೊಂದು ಮುಕ್ಕಾಲು ಚೆಂಡು ಮಲ್ಲಿಗೆ ಸಿಕ್ತು. ಸಾಮಾನ್ಯವಾಗಿ ನಾನು ಕೊಯ್ಯೋದಿಲ್ಲ, ಸಿಕ್ಸ್ ಮಂತ್ ಚಿವುಡ್ತೇನೆ. ಇವತ್ತು ಸ್ವಲ್ಪ ಹೂ ಜಾಸ್ತಿ ಇತ್ತು, ಸೊ ನಾನು ಅದನ್ನು ಕೊಯ್ದು ದೇವರಿಗೆ ಹಾಕುವ ಅಂತ ಕಟ್ಟಿ ಹಾಕಿದ್ದೇನೆ ವೀಕ್ಷಕರೇ. ಈಗ ನಿಮಗೆ ನಾನು ನನ್ನ ಮಲ್ಲಿಗೆ ಗಿಡ ಯಾವ ರೀತಿ ಆಗಿದೆ ಅದನ್ನು ನಿಮಗೆ ನಾನು ತೋರಿಸ್ತೇನೆ ವೀಕ್ಷಕರೇ. ನೋಡಿ, ತ್ರೀ ಮಂತ್ಸಲ್ಲಿ ತುಂಬ ಉತ್ತಮ ಆರೈಕೆ ಮಾಡಿದರೆ ಗಿಡ ಎಷ್ಟು ಚೆನ್ನಾಗಾಗತ್ತೆ. ಹಾಗೆ ಅದು ಎಷ್ಟು ಇಷ್ಟು ಗಿಡದಲ್ಲೇ ನನಗೆ ಒಂದು ಚೆಂಡಿನಷ್ಟು ಮಲ್ಲಿಗೆ ಸಿಕ್ಕಿದೆ, ತುಂಬ ಖುಷಿ ಅನಿಸುತ್ತೆ. ಅದಕ್ಕೆ ಈ ವಿಡಿಯೋನ ನಿಮಗೆ ಹಾಕುವ ಅಂತ ಹೇಳಿಬಿಟ್ಟು ಇವತ್ತು ಸ್ವಲ್ಪ ಟೈಮ್ ಮಾಡಿಬಿಟ್ಟು ನಿಮಗೆ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ ವೀಕ್ಷಕರೇ, ಬೆಳಿಗ್ಗೆ ಬಂದು ನೀರು ಹಾಕಿ ಆಗಿದೆ. ಗಿಡನ ತೋರಿಸ್ತೇನೆ, ಎಲ್ಲ ಗಿಡನ ಚೆನ್ನಾಗಿ ಚೆಕ್ ಮಾಡ್ಕೊಳ್ಳಿ. ನಾನು ಈ ಗಿಡಕ್ಕೆ ಫಸ್ಟ್ ಗಿಡ ಹಾಕುವಾಗ ಸ್ವಲ್ಪ ಗೊಬ್ಬರ ಹಾಕಿದಷ್ಟೇನೆ, ಮತ್ತೇನು ಹಾಕಲಿಲ್ಲ. ಸೊ ಜಾಸ್ತಿ ಇವಾಗ ಅಂದರೆ ಚಳಿಗಾಲಕ್ಕೆ ಜಾಸ್ತಿ ನಾವು ನೀರು ಹಾಕ್ಬೇಕು ಎರಡು ಹೊತ್ತು, ಯಾಕಂದರೆ ಎಲೆ ಎಲ್ಲ ಸ್ವಲ್ಪ ಡಾಟ್ಸ್ ಎಲ್ಲ ಬೀಳ್ತದೆ. ಸೊ ಆ ಥರ ಒಳ್ಳೆ ಆರೈಕೆ ಮಾಡಿದರೆ ಉತ್ತಮ ಫಸಲು ಕೊಡ್ತದೆ. ಬನ್ನಿ ಗಿಡ ನೋಡು ವೀಕ್ಷಕರೇ. ತುಂಬ ಬಿಸಿಲಿದೆ, ಚಳಿಗಾಲದ್ದು ಬಿಸಿಲು ಒಂದು ಬೇರೆಯೇ ಥರ. ಆದರೂ ನಾನು ಟೈಮ್ ಮಾಡಿಬಿಟ್ಟು ನಿಮಗೆ ಗಿಡ ತೋರಿಸುವಂಥ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಇದಕ್ಕೆ ತ್ರೀ ಮಂತ್ಸ್ ಆಯ್ತಷ್ಟೇ. ತ್ರೀ ಮಂತ್ಸಲ್ಲಿ ಉತ್ತಮ ಒಳ್ಳೆ ಆರೋಗ್ಯಯುತವಾಗಿ ಬೆಳೆದಿದೆ. ಹಾಗೆ ನೋಡಿ, ಈ ಥರ ಹೂವು ಅರಳಲಿಕ್ಕೆ ಬಿಡಬಾರ್ದು, ಅದನ್ನು ಹೀಗೆ ಕಟ್ ಮಾಡಬೇಕು. ನೋಡಿ, ಪ್ರತಿಯೊಂದು ಗಿಡದಲ್ಲೂ ಒಳ್ಳೆ ಹೆಗ್ಗೆಗಳು ಬಂದಿದೆ. ನೋಡಿ, ಹೆಗ್ಗೆಗಳು ಬಂದಾಗಲೇ ನಿಮಗೆ ಬುಷ್ ಆಗಿ ಬರ್ತದೆ. ನೋಡಿ, ತಂದಾಗ ಎಷ್ಟು ಸಣ್ಣ ಒಂದು ಕಡ್ಡಿಯಾಗಿತ್ತು. ಈಗ ಈ ಸ್ಟೆಮ್ಮನ್ನು ನಾವು ಗಟ್ಟಿ ಮಾಡ್ತಾ ಹೋಗಬೇಕು. ಸೊ ಈಗ ಮಣ್ಣು ಸ್ವಲ್ಪ ಕಡಿಮೆ ಇದೆ, ಈ ಮಣ್ಣನ್ನು ಇನ್ನು ಇಲ್ಲಿ ತನಕ ನಾವು ಇನ್ಕ್ರೀಸ್ ಮಾಡ್ಬೋದು. ಇನ್ಕ್ರೀಸ್ ಮಾಡಿದರೆ ಗಿಡ ಸ್ವಲ್ಪ ಇದಾಗತ್ತೆ. ಸೊ ಎಲ್ಲ ಒಟ್ಟಿಗೆ ಹಾಕುವಂಥ ಗಿಡ ಅಂತ ಮಣ್ಣು ಹಾಕುವಂತ ನಾನು ಕಾದಿಟ್ಕೊಂಡಿದ್ದೇನೆ. ಮತ್ತು ಯಾವಾಗಲೂ ವೀಕ್ಷಕರೇ, ಗಿಡದಲ್ಲಿ ಆದಷ್ಟು ಕಳೆಗಳು ಬರ್ತಾ ಇರ್ತವೆ. ಸೊ ಈ ಕಳೆಗಳು ಬರುವಾಗ ನೀವು ತುಂಬ ಜಾಗರೂಕತೆಯಾಗಿರಬೇಕು. ಪಾಟಲ್ಲಿ ಕಳೆಗಳನ್ನು ನಿಲ್ಲಕ್ಕೆ ಬಿಡಬಾರ್ದು. ಪಾಟಲ್ಲಿ ಯಾವಾಗ ಕಳೆಗಳು ನಿಲ್ತದೆ ನೋಡಿ, ಆಗ ನಮ್ಮ ಏನು ಮುಖ್ಯವಾದಂಥ ಗಿಡ ಏನಿದೆ ಅದಕ್ಕೆ ಹಾಕುವಂಥ ನಾವು ಪೋಷಕಾಂಶಗಳು ಏನಿದ್ದಾವೆ ನೋಡಿ, ಅದೆಲ್ಲ ಆ ಕಳೆ ಗಿಡಗಳೇ ಅದನ್ನು ತಗೊಳ್ತದೆ. ಅದಕ್ಕೋಸ್ಕರ ಆದಷ್ಟು ಪಾಟನ್ನು ಕ್ಲೀನಾಗಿ ಇಟ್ಕೊಳ್ಬೇಕು. ನಮ್ಮ ಪ ನಂದು ಪಾಟಲ್ಲಿ ನಾನು ಯಾವಾಗಲೂ ನೀರು ಹಾಕುವಾಗ ವೀಕ್ಷಕರೇ, ಒಂದೊಂದು ಸಣ್ಣ ಸಣ್ಣ ಕಳೆ ಗಿಡಗಳು ಬಂದರೆ ಆವಾಗಲೇ ನಾನು ಎತ್ತಾಕ್ಬಿಡ್ತೇನೆ.
ತೆಗ್ದಾಕ್ತೇನೆ. ಸೊ ನೋಡಿ, ಪ್ರತಿಯೊಂದು ಗಿಡನೂ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಆಗುತ್ತೆ ನೋಡುವಾಗ. ನೋಡಿ, ಈ ಥರ ನೋಡಿ ಸಣ್ಣ ಸಣ್ಣ ಗೆಲ್ಲುಗಳು ಬರ್ತವೆ. ಗೆಲ್ಲುಗಳು ಬಂದ ಅದರಲ್ಲಿ ಮೊಗ್ಗುಗಳಾಗ್ತವೆ. ನಾನಂದರೆ ಈ ಸಲ ಅಂದ್ಕೊಂಡಿದ್ದೆ ಸ್ವಲ್ಪ ಕಡಿಮೆ ಮಾಡುವ, ಯಾಕಂತ ಹೇಳಿದರೆ ಜಾಸ್ತಿ ಲಾಸ್ಟ್ ಟೈಮ್ಸ್ ಅಷ್ಟೇ ನಾನು ತುಂಬ ಹಾಕಿ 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 ಜಾಸ್ತಿ ಓವರ್ಲೋಡ್ ಆಗಿತ್ತು. ಇನ್ನು ಇದು ಏಪ್ರಿಲ್ ಅಂತೂ ಬಂದರೆ ಹೇಳಿ ಸುಖ ಇಲ್ಲ, ತುಂಬ ಹೂವಾಗ್ತದೆ. ಅದಕ್ಕೋಸ್ಕರ ನಾನು ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಪಾಟ್ ಎಲ್ಲ ಇರೋದ್ರಿಂದ ನನಗೆ ತುಂಬ ಬೇಸರ ಆಯಿತು ಅದನ್ನು ಖಾಲಿ ಇಡೋದಕ್ಕೆ. ಸೊ ಮೊದಲಿನ ಹಾಗೆ ಗಿಡ ಹಾಕಿದೆ ವೀಕ್ಷಕರೇ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪ್ರತಿಯೊಂದು ಗಿಡನೂ ಇಷ್ಟೇ ಚೆನ್ನಾಗಿದೆ ನೋಡಿ. ಪ್ರತಿಯೊಂದು ಗಿಡಗಳು ಸಹ ಇಷ್ಟೇ ಚೆನ್ನಾಗಿದೆ. ಎಲ್ಲ ಗಿಡಗಳು ಸಹ ತುಂಬ ಚೆನ್ನಾಗಿ ಬಂದಿದೆ. ಇಷ್ಟು ಚೆನ್ನಾಗಿ ಬರೋದಕ್ಕೆ ಅಷ್ಟೇ ಶ್ರಮನೂ ಪಟ್ಟಿದ್ದೇನೆ ವೀಕ್ಷಕರೇ. ನಿಮಗೆ ಎರಡೊತ್ತು ಹೂವಿಗೆ ನೀರು ಹಾಕ್ಬೇಕು. ನೋಡಿ, ಇದು ಕೇರೆ ಬಳ್ಳಿ. ಈ ಥರ ನಿಮಗೆ ನೋಡಿ, ಈ ಥರ ಬಂದ ತಕ್ಷಣ ಕೇರೆ ಬಳ್ಳಿನ ನೀವು ಇದು ನೋಡಿಬಿಟ್ಟು ಅಲ್ಲೇ ಚಿವುಟಾಕಿ ಚಿವುಟಾಕಿ ಬೇಕಿದ್ರೆ ಅಲ್ಲೇ ಊತಿಡಿ, ಬಂದರೆ ಬರುತ್ತೆ, ಇನ್ನೊಂದು ಗಿಡ ಆಗತ್ತೆ ಅಲ್ಲೇ. ಗಿಡ ಸಮೃದ್ಧವಾಗಿ ಬೆಳಿಬೇಕು ಅಂತಂದರೆ ವೀಕ್ಷಕರೇ, ಯಾವಾಗಲೂ ನಾವು ಪುಟ್ಟ ಮಕ್ಕಳೇ ಇರುವಾಗ ಯಾವ ರೀತಿ ನಾವು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತಾರಲ್ಲ, ಗಿಡವಾಗಿರುವಾಗಲೇ ನಾವು ಏನೆಲ್ಲ ಆರೈಕೆ ಮಾಡೋದಕ್ಕೆ ಉತ್ತಮ ಪೋಷಕಾಂಶಗಳನ್ನು ಹಾಕಿ, ಆದಷ್ಟು ಈಗ ಫರ್ಟಿಲೈಸರ್ ಸ್ವಲ್ಪ ಅವಾಯ್ಡ್ ಮಾಡಿ, ಸಣ್ಣ ಇರುವಾಗ ಏನಾದರೂ ರೋಗಗಳಿದ್ರೆ ಮಾತ್ರನೇ ಸಿಂಪಡಿಸಿ. ಸೊ ಅದೇ ಅದರಷ್ಟಕ್ಕೇ ಬರುತ್ತೆ, ಅದ್ರ ನ್ಯಾಚುರಲ್ ಆಗಿ ಏನು ಗ್ರೋತ್ ಬರುತ್ತೆ ನೋಡಿ, ಅದು ಬಂದೇ ಬರುತ್ತೆ. ಸೊ ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ಆ ಥರ ಏನಾದರೂ ಏನಾದರೂ ರೋಗಗಳು ಕಂಡು ಬಂದ್ವಿ ಅಂತ ಮಾತ್ರ ಮಾತ್ರ ನಾವು ಅದಕ್ಕೆ ಸ್ಪ್ರೇ ಹಾಕಬೇಕು. ಮತ್ತು ಈಗ ಏನು ನಾನು ಹೂವು ಆಗಲಿಕ್ಕೆ ಅಂತ ಅದನ್ನು ಮಲ್ಟಿಪ್ಲೆಕ್ಸ್ ಆಗಲಿ ಅದನ್ನೆಲ್ಲ ನಾನು ಸಿಂಪಡಿಸ್ತಾ ಇಲ್ಲ. ಯಾಕಂತೇಳಿದರೆ ನನಗೀಗ ಹೂವು ಆಗುವಂಥದ್ದೇನು ಅಷ್ಟು ಅವಶ್ಯಕತೆ ಇಲ್ಲ. ಆಬ್ವಿಯಸ್ಲಿ ಏನು ಗಿಡದ ನೇಚರ್ ಏನಿದೆ ನೋಡಿ, ಅದು ಯಾವ ಟೈಮಿಗೆ ಹೂ ಕೊಡಬೇಕು, ಆ ಹೂಗಳು ಕೊಡುವಂಥದ್ದು ಸಾಮಾನ್ಯವಾಗಿ ಕೊಟ್ಟೆ ಕೊಡುತ್ತೆ ಒಳ್ಳೆ ಆರೈಕೆ ಮಾಡಿದರೆ. ಸೊ ಒಳ್ಳೆ ಆರೈಕೆ ಮಾಡಿದ್ದೇನೆ ನಾನು, ಯಾವುದೇ ಸ್ಪ್ರೇ ಹಾಕದೆ ನನಗೆ ಹೂವಾಗಿದೆ. ನಾನು ಸಿಕ್ಸ್ ಮಂತ್ ನಂತರ ಇದನ್ನು ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತೇನೆ. ಈಗ ಇದನ್ನು ಏನು ನನ್ನ ಮನೆ ಮಕ್ಕಳು ಅಂತ ಅಂದ್ಕೊಂಡಿದ್ದೇನೆ, ಆ ರೀತಿ ನಾನು ಇದನ್ನು ಪೋಷಣೆಯನ್ನು ಮಾಡ್ತೇನೆ. ಸೊ ಆ ರೀತಿ ನಾವು ಪೋಷಣೆ ಮಾಡಿದರೆ ಮಾತ್ರ ಆರು ತಿಂಗಳ ನಂತರ ನಾವು ಇದರ ಮೇಲೆ ಇದರ ಮೇಲೆ ಇನ್ಕಮ್ನ ಏನು ಯೋಚನೆ ಮಾಡಿ ಅದಕ್ಕೆ ಏನು ಮಾಡಬೇಕು ಆ ರೀತಿ ಮಾಡಬೇಕು. So for for the timing ನಾವೇನು ಮಾಡಬೇಕು ಅಂತ ಹೇಳಿದರೆ ಇದರ ಆರೈಕೆ ಹತ್ರನೇ ತುಂಬ ಗಮನ ಕೊಡಬೇಕು. ಸೊ ನಾನು ಇವಾಗ ಇದನ್ನು ನಾನು ಹೇಳಿದಾಗೆ ಅಷ್ಟು ಕಮರ್ಷಿಯಲ್ ಆಗಿ ಏನು ಥಿಂಕ್ ಮಾಡದೆ ಆರಾಮವಾಗಿ ಅದರದ್ದೇನು ಸೂಕ್ತ ಬೆಳವಣಿಗೆ ಇದೆ ಆ ಬೆಳವಣಿಗೆಗೆ ನಾನು ಅದಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದೇನೆ. ಸೊ ಅದರ ಪ್ರಕಾರ ಅದು ಉತ್ತಮವಾಗಿ ಬೆಳೀತಾ ಇದೆ.
ಗೊಬ್ಬರ ಹಾಕಿದ್ದೇನೆ ನಾನು ವೀಕ್ಷಕರೇ, ಗೊಬ್ಬರ ಹಾಕಿಲ್ಲ ಅಂತ ಹೇಳೋದಿಲ್ಲ ನಾನು. ಏನು ಅರಳಿಂಡಿ ಇದೆ, ಮತ್ತೇನು ಇದಿದೆ, ಏನು ಅನ್ನಪೂರ್ಣ ಇದೆ, ಅದೆರಡನ್ನು ಮಿಕ್ಸ್ ಮಾಡಿ ನಾನು ಗೊಬ್ಬರ ಹಾಕಿದ್ದೇನೆ. ಅದು ಬಿಟ್ಟರೆ ಸ್ಪ್ರೇ ಏನೂ ಹಾಕಿಲ್ಲ ವೀಕ್ಷಕರೇ. ಸಾಮಾನ್ಯವಾಗಿ ನೀವು ಕೇಳ್ತೀರಾ ಸ್ಪ್ರೇ ಯಾವಾಗ ಹಾಕೋದು ಅಂತ. ಸೊ ನನ್ನ ಗಿಡಕ್ಕೆ ಇವಾಗಲೇ ಮೂರು ತಿಂಗಳಾಗಿದೆ, ನಾನು ಇನ್ನೂ ಸ್ಪ್ರೇ ಹಾಕ್ ಹಾಕಿಲ್ಲ. ಸೊ ಇನ್ನು ಒಂದು ತ್ರೀ ಮಂತ್ಸ್ ಇದರಷ್ಟಕ್ಕೆ ಇದರ ಬೆಳವಣಿಗೆ ಏನಿದೆ ನ್ಯಾಚುರಲ್ ಗ್ರೋತಿಗೆ ನಾನು ಅವಕಾಶ ಕಲ್ಪಿಸಿಕೊಡ್ತೇನೆ. ಆಮೇಲೆ ಏನು ನನಗೆ ಇಳುವರಿ ತೆಗಿಬೇಕು ಅಂತ ನನ್ನದೊಂದು ಟೈಮ್ ಇರುತ್ತೆ, ಆ ಇಳುವರಿ ತೆಗೆಯುವಂಥ ಟೈಮಲ್ಲಿ ನಾನು ಖಂಡಿತವಾಗಿ ಅದರ ಅದರದ್ದು ಏನು ಕಮರ್ಷಿಯಲ್ ಯೋಚನೆ ಇದೆ ಅದರತ್ತ ನಾನು ಸ್ವಲ್ಪ ಇದಕ್ಕೆ ಅಪ್ಲಿಕೇಬಲ್ ಮಾಡ್ತಾ ಬರ್ತೇನೆ. ಸೊ ಗಿಡಗಳು ತುಂಬ ಆರೋಗ್ಯಯುತವಾಗಿದೆ, ಇಷ್ಟೇ ಖುಷಿಯಾಗಿದೆ, ನಾನಷ್ಟೇ ಖುಷಿಯಾಗಿದೆ, ನಾನು ಅಷ್ಟೇ ಖುಷಿಯಾಗಿದ್ದೇನೆ. ಯಾವಾಗಲೂ ಒಂದು ಯಾವುದೇ ಒಂದು ಏನು ಹೇಳ್ಬೋದು, ಇದ್ದದ್ರಲ್ಲಿ ತೃಪ್ತಿ ಪಡಬೇಕಂತೆ ನಾವು. ಸೊ ನಾವು ಯಾವುದಾದ್ರೂ ಒಂದು ವಿಚಾರನ ಖುಷಿಪಟ್ಟು ಮಾಡಿದರೆ ಅದು ಮಾಡಿದಂಥ ಕೆಲಸನೂ ಅಷ್ಟೇ ಖುಷಿಯಿಂದ ನಮಗೆ ಅದಕ್ಕೆ ಪ್ರತಿಫಲ ಕೊಡತ್ತೆ ಅಂತ ಅದಕ್ಕೆ ಇದೇ ಸಾಕ್ಷಿ ವೀಕ್ಷಕರೇ. ಯಾಕಂತ ಹೇಳಿದರೆ ನನ್ನ ಗಿಡಗಳನ್ನು ನೋಡುವಾಗ ನಾನು ಹೇಗೆ ನಗ್ನಗ್ತಾ ಇರ್ತೇನೆ ಅದೇ ರೀತಿ ನಗ್ತಾನೆ ಇದೆ. ಸೊ ಅದರ ಯೋಗಕ್ಷೇಮನ ಬೆಳಿಗ್ಗೆ ಸಂಜೆ ಎರಡೊತ್ತು ಬಂದು ಮಾರ್ತಾ ಹೋಗ್ತೇನೆ. ಸೊ ಅದು ನನಗೋಸ್ಕರ ಕಾಯ್ತಾ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೋಟಲ್ ಪಾಟ್ಸ್ ನನ್ನ ಪ್ರಕಾರ ನೂರೈವತ್ತ ಇರ್ಬೋದೇನಾ ನೋಡಿ. ಇದು ನನ್ನ ಅಕ್ಕನ ಮಲ್ಲಿಗೆ ಗಿಡ ನೋಡಿ. ಬಟ್ ಅವಳು ಹಾಗೆ ಇದು ತುಂಬ ಗಿಡ ತುಂಬ ಬಲ್ತೋಗಿದೆ ಬಲ್ತೋಗಿದೆ ಹಾಗೆ ಅಷ್ಟು ಇದಿಲ್ಲ, ಎಲೆ ಎಲ್ಲ ಸ್ವಲ್ಪ ತುಂಬ ಏನು ಹೇಳ್ಬೋದು ಸೊರ್ಕ್ ಇದು ತುಂಬ ಬಲ್ತೋದ ಥರ ಇದೆ. ಸೊ ಇಳುವರಿ ಸ್ವಲ್ಪ ಡೌನ್ ಇದೆ. ಅವಳು ಅಷ್ಟು ಪಾಟಲ್ಲಿ ನನಗೆ ಸಿಕ್ಕಿದ್ದು ಬರೀ ಇವತ್ತು ನೂರ ಹತ್ತು ಹೂವು. ಅದೇ ನನ್ನ ಇಷ್ಟು ಪಾಟಲ್ಲಿ ನನಗೆ ಇವತ್ತು ಸ್ಟಾರ್ಟಿಂಗ್ ಗಿಡ ಆದರೂ ನನಗೆ ಸಿಕ್ಕಿದೆ ಮುನ್ನೂರು ಹತ್ರ ಹತ್ರಕ್ಕೆ ಗಿಡ ಹೂವು ಸಿಕ್ಕಿದೆ. ಸೊ ನಾನು ಫಸ್ಟ್ ಫಸ್ಟ್ ಗಿಡ ಹೂವನ್ನು ಎಣಿಸ್ತಾ ಹೋಗ್ತೇನೆ. ಸೊ ನೋಡಿ ಹಾಗೆ ಅದೇ ಏನಂತ ಹೇಳ್ಬೋದು, ಗಿಡ ಆರೋಗ್ಯಯುತ ಇಲ್ಲ ಅಂತ ಹೇಳಿದರೆ ಸೊ ರಿಪ್ಲೇಸ್ ಮಾಡೋದೇ ಒಳ್ಳೇದು. ಯಾಕಂತಂದರೆ ಅದಕ್ಕೆ ಸಹ ನಾವು ತುಂಬ ಸ್ಟ್ರೈನ್ ಮಾಡೋದು. ನೋಡಿ ಬೆಳಿಗ್ಗೆ ಕೊಯ್ಯುವಾಗ ಸಿಗಲಿಲ್ಲ, ನನ್ನ ಇದು ನನ್ನ ಮುಡಿಗೆ ಸೇರುವಂಥ ಹೂವು, ಅದಕ್ಕೋಸ್ಕರ ತಲೆಗಿರ್ತದೆ. ಸೊ ಹಾಗೆ ಅದಕ್ಕೆ ನಾನು ಆಗಲೇ ರಿಪ್ಲೇಸ್ ಮಾಡಿದೆ. ನಾನು ಮೂರು ತಿಂಗಳು ಇಳುವರಿ ಇಲ್ಲದೆ ಕಾತರೂ ಪರವಾಗಿಲ್ಲ, ನನಗೆ ಒಳ್ಳೆ ಇಳುವರಿನ ಆದಷ್ಟು ಬೇಗ ಸಿಗುತ್ತೆ. ಸೊ ಕೆಲವೊಂದು ಸಲ ನಾವು ಯೋಚನೆ ಮಾಡಬೇಕಾಗ್ತದೆ, ಸುಮ್ಮನೆ ಗಿಡಕ್ಕೂ ನೀರು ಹಾಕಿ ಹಾಕಿ ಅದರಿಂದ ತುಂಬ ಎಷ್ಟು ಪ್ರಯತ್ನ ಪಡ್ಬೋದು ಇನ್ನು ಇದು ಮಾಡಿ. ಯಾಕಂದರೆ ಇದು ಪಾಟ್ ಆಗಿರೋದ್ರಿಂದ ಹೊಸ ಅನ್ವೇಷಣೆ ಆಗಿರುತ್ತೆ. ನೆಲದಲ್ಲಾದರೆ ಆಲ್ಮೋಸ್ಟ್ ನಾವು ಎಷ್ಟು ಪ್ರಯತ್ನ ಪಡ್ಬೋದು. ಇದಕ್ಕೆ ಅಂದರೆ ತುಂಬ ನಾನು ಇದು ಮಾಡಿದೆ, ಆ ಹಳೆ ಗಿಡನ ತುಂಬ ರಿಕವರಿ ಮಾಡಬೇಕು ಮಾಡಬೇಕು ಅಂತ. ಸೊ ಆಗಲಿಲ್ಲ. ಆದರೆ ಗಿಡ ಚೆನ್ನಾಗಿ ಹಸಿರು ಹಸಿರಾಗಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಬಂದಮೇಲೆ ತಿರ್ಗಾ ಎಲ್ಲೋ ಆಗಲಿಕ್ಕೆ ಸ್ಟಾರ್ಟ್ ಆಯಿತು, ಎಲೆ ಮುರುಟಾಗೋದು ಮತ್ತು ಹೂವು ಆಗೋದು ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರ ನಾನು ಗಿಡನ ರಿಪ್ಲೇಸ್ ಮಾಡಿ ಎಲ್ಲ ಗಿಡಗಳಿಗೆ ಪಾಟ್ಗಳಿಗೆ ಹೊಸ ಗಿಡಗಳನ್ನು ಹಾಕಿ ಇವಾಗ ಹೊಸ ಗಿಡಗಳಿಂದ ಹೊಸ ಇಳುವರಿ ಪಡೀತಾ ಇದ್ದೇನೆ. ತುಂಬ ಖುಷಿ ಅನಿಸ್ತದೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ನನಗೆ ಇವಾಗ ನಾನು ಮೇಲೆ ಏನು ಗಿಡ ಹಾಕಿದ್ದೇನೆ ಅದು ಇವಾಗ ಕನಿಷ್ಠ ಮೂರು ಮೂರು ತಿಂಗಳಾಗಿದೆ. ಸೊ ನಾನಿವತ್ತು ಹೂವು ತೆಗಿಲಿಕ್ಕೆ ಹೋಗುವಾಗ ನನಗೊಂದು ಒಂದು ಚೆಂಡಿಗೆ ಸ್ವಲ್ಪ ಕಡಿಮೆ ಸಿಕ್ಕಿದೆ, ಅದನ್ನು ನಾನು ದೇವರಿಗೆ ಇಟ್ಟಿದ್ದೇನೆ ನೋಡಿ.
ಹೊಸ ಗಿಡ ಹಾಕಿ ಬರೀ ಮೂರೇ ತಿಂಗಳಾಯಿತು. ಮೂರು ತಿಂಗಳಲ್ಲೇ ಒಳ್ಳೆ ಫಸಲು ಕೊಡ್ತಾ ಇದೆ ಹಾಗೂ ಗಿಡನ ತುಂಬ ಸಮೃದ್ಧವಾಗಿ ಬೆಳೆದಿದೆ. ಅದನ್ನು ನಾನು ದೇವರಿಗೆ ಕಟ್ಟಿಟ್ಟಿದ್ದೇನೆ. ಇಷ್ಟು ಮಾತ್ರ ಅಲ್ಲದೆ ಸ್ವಲ್ಪ ಹೂವನ್ನು ಕಟ್ಟಿ ನಾನು ಆಫೀಸಿದ್ದು ದೇವರಿಗೆ ಸಹ ನಾನು ಕಟ್ಟಿಟ್ಟಿದ್ದೇನೆ, ಅಲ್ಲಿ ಸಹ ಹಾಕಬೇಕು ಅಂತ. ನೋಡಿ ವೀಕ್ಷಕರೇ, ನನಗೆ ಇಷ್ಟು ಮಲ್ಲಿಗೆ ಸಿಕ್ಕಿದೆ. ಹಾಗೆ ಮನೆ ಒಳಗೆ ಕೆಲವೊಂದು ಇಂಡೋರ್ ಪ್ಲ್ಯಾಂಟ್ಸ್ ನಾನು ಹಾಕಿದ್ದೇನೆ ವೀಕ್ಷಕರೇ. ನೋಡಿ, ಇಂಡೋರ್ ಪ್ಲ್ಯಾಂಟ್ಸ್ ಹಾಕಿದ್ದೇನೆ. ಇದು ಇದಕ್ಕೆಲ್ಲ ಜಾಸ್ತಿ ಒಳಗಡೆ ನೀರು ಹಾಕಬೇಕು ಅಂತ ಇಲ್ಲ, ತುಂಬ ಕಡಿಮೆ ನೀರು ಹಾಕಿದ್ರೇ ಸಾಕಾಗ್ತದೆ ವೀಕ್ಷಕರೇ. ಹಾಗೆ ಇಲ್ಲಿ ಸಹ ಉಂಟು ನೋಡಿ, ಮನಿ ಪ್ಲ್ಯಾಂಟ್ ಮನೆಗೆ ಒಳ್ಳೆಯದು. ಸೊ ಅದಕ್ಕೋಸ್ಕರ ಎರಡು ಮನಿ ಪ್ಲ್ಯಾಂಟ್ ಹಾಕಿದ್ದೇನೆ ಆಚೆ ಈಚೆ. ಹೊರಗಡೆ ಸಹ ಎರಡು ಪ್ಲ್ಯಾಂಟ್ ಹಾಕಿದ್ದೇನೆ. ಇದು ಸಹ ನಾನು ಸಹ್ಯಾದ್ರಿ ನರ್ಸರಿಯಿಂದ ತಂದದ್ದು. ಇದಕ್ಕೆ ಆ್ಯಪಲ್ ಪಾಟ್ ಅಂತಾರೆ. ಸೊ ಆ್ಯಪಲ್ ಪಾಟ್ ಪಾಟಿಗೆ ಪೆಬಲ್ಸ್ ಎಲ್ಲ ಹಾಕಿದ್ದೇವೆ ನೋಡಿ. ನನಗೆ ಗ್ರೀನರಿ ಅಂದರೆ ತುಂಬ ಇಷ್ಟ. ನಾನು ಮೊದಲಿಂದ ಅಂದ್ಕೊಳ್ತಿದ್ದೆ ಮನೆ ಒಳಗೆ ಸಹ ಕೆಲವೊಂದು ಪ್ಲಾಂಟ್ಸ್ ಹಾಕಬೇಕು ಅಂತ. ನನಗೆ ಹೋಗಲಿಕ್ಕೆ ಟೈಮ್ ಆಗ್ತಿರ್ಲಿಲ್ಲ. ಹಾಗೆ ಅಲ್ಲಿ ಸಹ್ಯಾದ್ರಿಯಲ್ಲಿ ಒಳ್ಳೆ ಪ್ಲ್ಯಾಂಟ್ಸ್ ಬಂದಿದೆ ಅಂತ ಹೇಳಿದರು. ಸೊ ಹಾಗೆ ನಾನು ಹೋಗಿ ಸ್ವಲ್ಪ ಪಾಟ್ಸ್ ತಂದು ಅದಕ್ಕೆ ಗಿಡ ಹಾಕಿದ್ದೇನೆ. ತುಂಬ ಖುಷಿ ಅನಿಸುತ್ತೆ ನೋಡಲಿಕ್ಕೆ ಸಹ. ಈ ತೋರಣ ನೋಡಿ ವೀಕ್ಷಕರೇ, ನಾನಿದು ಬ್ಯಾಂಗ್ಳೂರಿಂದ ಬರುವಾಗ ತಂದದ್ದು. ತುಂಬ ಚೆನ್ನಾಗಿ ಕಂಡಿತ್ತು. ಹಾಗೆ ಎರಡು ತಗೊಂಬಂದಿದ್ದೆ, ಒಂದು ಒಳಗಡೆ ಇಡಲಿಕ್ಕೆ, ಮತ್ತೊಂದು ಇಲ್ಲಿ ಮೇಯ್ನ್ ಎಂಟ್ರೆನ್ಸಿಗೆ ಹಾಕಿದ್ದೇನೆ. ಕಲರ್ ಸ್ವಲ್ಪ ಚೇಂಜಸ್ ಇದೆ, ಇದೊಂದು ಕಲರ್ ಬೇರೆನೆ, ಅದೊಂದು ಕಲರ್ ಬೇರೆನೆ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಇವತ್ತಿನ ಈ ವಿಡಿಯೋ ನನ್ನ ಇವತ್ತಿನ ಈ ವಿಡಿಯೋ ನಿಮಗೋಸ್ಕರ ಮಾಡಿದ್ದೇನೆ. ಏನು ಅಂತ ಹೇಳಿದರೆ ಹೊಸ ಗಿಡದ ಆರೈಕೆ ಹಾಗೂ ಅದು ಇವಾಗ ಯಾವ ರೀತಿ ಇದೆ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ. ಸೊ ವೀಕ್ಷಕರೇ, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು Mom and Son's Creation YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. Until then, have a nice day, take care, bye.